ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಉಪಸ್ಥಿತರಿರುವ ಶ್ರೀ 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 ಪರಂ ಪೂಜ್ಯ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಗಳಿಗೆ ನನ್ನ ನಮಸ್ಕಾರಗಳು. ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೆ, ಶ್ಯಾಮ್ ಭಟ್ ಸರ್ಗೆ, ಶಂಕರ್ ಅವರಿಗೆ, ಎಲ್ಲ ಹೆಸರು ನನಗೆ ತಗೊಳೋಕೆ ಆಗ್ತಾ ಇಲ್ಲ, ಆದರೆ ನಾನು ಎಲ್ಲರಿಗೂ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ವಿಶೇಷವಾಗಿ ರವೀಂದ್ರ ಭಟ್ ಸರ್ಗೆ, ಯಾಕೆಂದರೆ ಅವರು ನನಗೆ ಈ ಕಾರ್ಯಕ್ರಮ ಬಗ್ಗೆ ನನಗೆ ಹೇಳಿದರು. ಆಮೇಲೆ ಸುಬ್ರಹ್ಮಣ್ಯ ಸರ್ ಜೊತೆ ಮಾತಾಡಿದಾಗ ನಾನು ಯಾವತ್ತೂ ಯಕ್ಷಗಾನ ನೋಡಿರಲಿಲ್ಲ. ಸೊ ನನಗೆ ತುಂಬ ಒಂದು ಕುತೂಹಲ ಇತ್ತು, ನಾನು ಖಂಡಿತ ಈ ಕಾರ್ಯಕ್ರಮ ಅಟೆಂಡ್ ಮಾಡೋಕೆ ಬರ್ತೀನಿ. ಆವಾಗ ಮಾತು ಕೊಟ್ಟೆ, ಇವತ್ತು ಬಂದೆ. ಆದರೆ ಬಂದ ಮೇಲೆ ನನ್ನ ನಾನು ತುಂಬ ಏನೇನೋ ಮಾತಾಡಬೇಕು ಅಂತ ನಾನು ಎಲ್ಲ ನೋಡಿ ಪ್ರಿಪೇರ್ ಮಾಡ್ಕೊಂಡು ಬಂದೆ. ಆದರೆ ಇಲ್ಲಿ ಬಂದ ಒನ್ ಒಂದು ಏನು ವಾತಾವರಣ ಇತ್ತು, ಏನು ಅವರು ಸುಬ್ರಹ್ಮಣ್ಯ ಅವ್ರ ಜೊತೆ ಅವ್ರ ಇಡೀ ತಂಡದ್ದು ಏನು ಪರ್ಫಾರ್ಮೆನ್ಸ್ ಇತ್ತು, ನಿಜವಾಗ್ಲೂ ನಾನು ಅವರ ಮುಖ ನೋಡಬೇಕಾ, ಅವ್ರ ಸೌಂದರ್ಯ ನೋಡಬೇಕಾ, ಅವರ ನೃತ್ಯ ನೋಡಬೇಕಾ, ಹಾಡು ಕೇಳಬೇಕಾ, ಅಂದರೆ ಒಂಥರ ಮೆಸ್ಮರೈಸಿಂಗ್, ಅಂದರೆ ಮಂತ್ರ ಮಂತ್ರ ಮುಗ್ಧದ ಮಂತ್ರ ಮುಗ್ಧದ ಪರ್ಫಾರ್ಮೆನ್ಸ್ ಇತ್ತು. ನನಗೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ಆಮೇಲೆ ಈ ಇವತ್ತು ಏನು ಮೂವತ್ತೈದು ವರ್ಷ ಅಂದ ನಂತರ ಇವ್ರಿಗೆ ಅಭಿನಂದನೆ ಒಂದು ಸಮಾರಂಭ ಇವತ್ತು ನಡೀತಾ ಇದೆ. ನನಗೆ ನನ್ನ ಸೌಭಾಗ್ಯ, ನಾನು ಕೂಡ ಇದರಲ್ಲಿ ಭಾಗವಹಿಸೋಕೆ ನನಗೆ ಒಂದು ಅವಕಾಶ ಸಿಕ್ಕಿದೆ. ನಾನು ಒಂದೇ ಒಂದು ಹೇಳಬೇಕು ಅಂದರೆ, ಯಕ್ಷಗಾನ ಯಕ್ಷ ಯಕ್ಷಗಾನ ಅತ್ಯಂತ ಪ್ರಾಚೀನ ಕಲೆ, ಈ ನೆಲದ ಕಲೆ, ಈ ನಾಡಿನ ಕಲೆ, ನಮ್ಮ ಹೆಮ್ಮೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಯಕ್ಷಗಾನ ಹಸಿವು, ಬೇಟೆ, ಮೋಹವನ್ನು ಮೀರಿ ಹೇಗೆ ಪ್ರೀತಿ ಭಕ್ತಿಯ ಮೂಲಕ ಭಗವಂತವನ್ನ ಮುಟ್ಟಬಹುದು ಅನ್ನ ಒಂದು ಕ್ಯಾನ್ವಸ್ನ ಸಾಗೋ ಕಲಾವಿದ ಕಲಾ ವಿಭಾಗ ಅಂತ ನಾನು ಕೇಳಿ ತಿಳ್ಕೊಂಡಿದ್ದೀನಿ. ಇಲ್ಲಿ ನೃತ್ಯ, ಹಾಡು, ಅಭಿನಯ, ಸಂಗೀತ, ಕತೆ ಎಲ್ಲ ಸೇರಿ ನಮಗೆ ಮನೋರಂಜನೆ ಜೊತೆಗೆ ಚಿಂತನೆ ಮಾಡೋಕೆ ಕೂಡ ಒಂದು ಆ, ಅವಕಾಶ ಕೊಡುತ್ತೆ. ಇಲ್ಲಿ ಪ್ರಕೃತಿಯ ಸೌಂದರ್ಯ ಇದೆ, ಮನುಷ್ಯನ ವಿಕೃತಿ ಇದೆ, ಹಾಗೇನೆ ನಮ್ಮನ್ನ ಭಗವಂತ ಕಡೆ ಒಂದು ದಾರಿ ಕೂಡ ತೋರ್ಸೋಕೆ ಒಂದು ಮಾರ್ಗ ಸಿಗುತ್ತೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ನಾನು ನಾನು ಇನ್ನೂ ವರ್ಡ್ಸಲ್ಲಿ ನಾನು ಎಕ್ಸ್ಪ್ರೆಸ್ ಮಾಡ ಮಾಡೋಕ್ಕಾಗಲ್ಲ, ಯಾಕೆಂದರೆ ಅವರ ಶಂಕರ್ ಅವರು ಹೇಳ್ದಾಗೆ ಕಲೆ ಅಂದರೆ ಯಾವತ್ತೂ ಗೆಲ್ಲುತ್ತೆ, ಕಲೆ ಅಂದರೆ ಯಾವತ್ತೂ ಸಾಲಲ್ಲ. ಒಂದು ಕಲಾವಿದರಾಗಿ ನಾನು ಕೂಡ ಇಲ್ಲಿ ಇರೋ ಕಲಾವಿದ್ರದ್ದು ಭಾವನೆ ಅರ್ಥ ಮಾಡ್ಕೊಳ್ತೀನಿ. ಎಷ್ಟು ಕಷ್ಟ, ಎಷ್ಟು ಸತಿ ನಾವು ಪ್ರಾಕ್ಟೀಸ್ ಮಾಡಬೇಕು, ಎಷ್ಟು ಸತಿ ನಾವು ಪ್ರತಿದಿನ ನಾವೇ ಒಂದು ಕಾಂಪಿಟಿಷನ್, ಸರ್ ಹೇಳ್ದಾಗೆ ಅದು ನಿಜ. ನಾವು ಪ್ರತಿ ಸಿನಿಮಾ ಮಾಡಿದಾಗ, ಪ್ರತಿ ಒಂದು ಶೂಟಿಂಗ್ಗೆ ಹೋದಾಗ ಪ್ರತಿಯೊಂದು ಪಾತ್ರ ಮಾಡಿದಾಗ ಪ್ರತಿದಿನ ನಾವು ಒಂದು ಒಳಗಡೆ ಒಂದು ಆಮ್, ಗೊಂದಲ ಇರುತ್ತೆ, ನಾನು ಇದಕ್ಕಿಂತ ಜಾಸ್ತಿ ಚೆನ್ನಾಗಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು, ಇನ್ನೂ ಒಳ್ಳೆ ಆ, ಪ್ರಯತ್ನ ಮಾಡಬೇಕು ಅಂತ. ಆಮೇಲೆ ಸಿನಿಮಾ ನೋಡುವಾಗ ಕೂಡ, ರಿಲೀಸ್ ಆದ್ಮೇಲೆ, ಸಿನಿಮಾ ರಿಲೀಸ್ ಆದ್ಮೇಲೆ ಕೂಡ ನಮ್ಮ ಆರ್ಟಿಸ್ಟ್ಗೆ ಒಂದು ಆಮ್, ಏನಂದ್ರೆ ತೃಪ್ತಿ ಸಿಗಲ್ಲ. ಯಾಕೆಂದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತ ಮಾಡ್ಬೋದಾಗಿತ್ತಲ್ಲ ಒಂದು ಭಾವನೆ ಇರುತ್ತೆ. ಆದ್ರೆ ನಿಜವಾಗ್ಲೂ ಇಲ್ಲಿ ಇರೋ ಎಲ್ಲ ಯಕ್ಷಗಾನದ ಕಲಾವಿದರಿಗೆ ಮತ್ತೆ ಇದಕ್ಕೆ ಪ್ರೋತ್ಸಾಹನ ಕೊಡ್ತಾ ಇರೋ ನಿಮ್ಮೆಲ್ಲರಿಗೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ನಾನು ಜಾಸ್ತಿ ಏನು ಆ, ಮಾತಾಡೋಕೆ ಹೋಗಲ್ಲ. ಒಂದು ಹಾಡದ ಮೂಲಕ, ಆಕ್ಚುಲಿ ಹಾಡಕ್ಕಿಂತ ಒಂದು ವಚನ ಹೇಳೋಕೆ ಇಷ್ಟಪಡ್ತೀನಿ ನಾನು. ಹಾಡು ಡೆಫಿನೆಟ್ಲಿ ಹೇಳ್ತೀನಿ, ಫಸ್ಟ್ ಒಂದು ವಚನ ಹೇಳ್ತೀನಿ. ಬಸವಣ್ಣ ಹೇಳೋ ಹಾಗೆ ಅವರ ಒಂದು ವಚನದಲ್ಲಿ ಹೀಗೆ ಹೇಳಿದ್ದಾರೆ: ಜಗದಗಲ ಮುಗಿಲಗಲ, ಜಗದಗಲ ಮುಗಿಲಗಲ, ಮಿಗೆ ಅಗಲ ನಿಮ್ಮಗಲ, ನಿಮಗೆ ಅಗಲ ನಿಮ್ಮಗಲ, ಪಾತಾಳದಿಂದ ಒತ್ತತ್ತ ಬ್ರಹ್ಮಾಂಡದಿಂದ ಒತ್ತತ್ತ, ಪಾತಾಳದಿಂದ ಒತ್ತತ್ತ ಬ್ರಹ್ಮಾಂಡದಿಂದ ಒತ್ತತ್ತ, ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮ, ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮ. ಇದೇ ರೀತಿ ಯಾವ ರೀತಿ ಅಗಾಧವಾದ ಒಂದು ಪ್ರೀತಿ ಇದೆ, ಒಂದು ಪ್ರೇಮ ಇದೆ, ಆ ಥರ ಪ್ರೇಮ ಪ್ರೀತಿ ಗೌರವ ನಿಮ್ಮೆಲ್ಲರಿಗೂ ಕಲಾವಿದರ ಮೇಲೆ ಇರಲಿ ಅಂತ, ಯಾವಾಗಲೂ ಇರಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತೆ ನಾವು ಈಗ ಭೇಟಿ ಆಗಿದ್ದೀವಿ. ಕನ್ನಡ ರಾಜ್ಯೋತ್ಸವ ಕೂಡ ಈ ತಿಂಗಳು ನಡೀತಾ ಇದೆ. ಕನ್ನಡ ರಾಜ್ಯೋತ್ಸವ ಬರೀ ಒಂದ್ ತಿಂಗಳದು ವಿಷಯ ಆಗ್ಬಾರ್ದು. ಇದು ಇದು ಮುನ್ನೂರ ಅರವತ್ತೈದು ದಿನದು ಒಂದು ನಾವು ನಮ್ಮ ಸಂಸ್ಕೃತಿನ, ನಮ್ಮ ಭಾಷೆನ ಬೆಳೆಸ್ಬೇಕು, ಉಳಿಸ್ಬೇಕು. ನಾನು ಯಾವಾಗಲೂ ಹೇಳ್ತೀನಿ, ಉಳಿಸ್ಬೇಕು, ಬೆಳೆಸ್ಬೇಕು. ಯಾಕೆ ಅಂದ್ರೆ ನೋಡಿ, ಈ ತರ ಕಾರ್ಯಕ್ರಮಗಳು ಆಗ್ತಾ ಇದ್ರೆ ನಮ್ಮ ಪರಂಪರೆ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ, ಕರ್ನಾಟಕದ ಏನ್ ಸ್ಫೂರ್ತಿ ಇದೆ ಅದ ಅದ್ರ ಬಗ್ಗೆ ಇವತ್ತು ಇರೋ ಜನರೇಷನ್ಗೆ, ಮುಂದೆ ಬರ್ತಾ ಇರೋ ಎಲ್ಲ ವಲಸೆಗೆ ಗೊತ್ತಾಗ್ಬೇಕು. ಸೊ ಆ ಥರ ಈ ಥರ ಕಾರ್ಯಕ್ರಮಗಳು ಆಗ್ತಾ ಇರಬೇಕು. ಮತ್ತೆ ಆ, ಯಕ್ಷಗಾನ ಒಂದು ದೊಡ್ಡ ವಿಶ್ವ ದರ್ಜೆಯ ಒಂದು ಆ ಮಟ್ಟದಲ್ಲಿ ಆ, ನಮ್ಮ ರಾಜ್ಯದಿಂದ ಆಮ್, ಆ, ಆ, ಬೇರೆ ದೇಶಗಳಿಗೆ, ಬೇರೆ ಆ, ಒಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕಾಣಿಸ್ಬೇಕು ಅಂತ ಈ ಇವತ್ತು ಏನು ಸುಂದರವಾದ ಒಂದು ಪ್ರೋಗ್ರಾಮ್ ಇದೆ, ಇದಕ್ಕೆ ಇನ್ನೂ ಒಳ್ಳೆ ಒಳ್ಳೆ ಇದು ಸಿಗ್ಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಜೊತೆಗೆ ನಮ್ಮ ಭಾಷೆ ಮತ್ತೆ ನಮ್ಮ ಆಮ್, ಆ, ಪರಂಪರೆ ಏನಿದೆ ಅಂತ ಅದು ಉಳಿಸ್ಬೇಕು ಅಂದ್ರೆ ಖಂಡಿತವಾಗ್ಲೂ ಆ, ಜಾಸ್ತಿ ಕನ್ನಡ ಜನ ಮಾತಾಡಬೇಕು. ನಾವು ನಮ್ಮ ಮನೆಗೆ ಮೊದಲನೇದಾಗಿ ಗೌರವ ಕೊಡಬೇಕು, ಆಮೇಲೆ ವಲಸೆ ಖಂಡಿತ ಗೌರವ ಕೊಡ್ತಾರೆ. ಸೊ ಕನ್ನಡದಲ್ಲಿ ಮಾತಾಡಿ. ಮತ್ತೆ ನಮ್ಮ ರಾಜ್ಯದಲ್ಲಿ ಇರೋ ಆ, ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗಳು ಏನಿದೆ ಅದನ್ನ ಉಳಿಸ್ಬೇಕು ಅಂತ ಒಂದು ನಾವೆಲ್ಲ ಸೇರಿ ಒಂದು ಪ್ರಯತ್ನ ಮಾಡಬೇಕು. ಜೊತೆಲಿ ಇವತ್ತು ಇರೋ ನಿರುದ್ಯೋಗಿ ಕನ್ನಡಿಗರು ಯಾರಿದ್ದಾರೆ ಇವತ್ತು? ಆ, ಇಡೀ ನಮ್ಮ ರಾಜ್ಯದಲ್ಲಿ ತುಂಬಾ ಟ್ಯಾಲೆಂಟ್ ಇದೆ, ಆದ್ರೆ ಅದು ಒಂದು ಗುರುತು ಹಿಡಿಯೋಕೆ ಆಗ್ತಾ ಇಲ್ಲ. ಅದಕ್ಕೆ ಆ, ನಿರುದ್ಯೋಗಿಗಳು ತುಂಬಾ ಜಾಸ್ತಿ ಇರೋದು. ಅವರೆಲ್ಲರಿಗೂ ಒಂದು ದೊಡ್ಡ ಮಟ್ಟದಲ್ಲಿ ಆಮ್, ಆ, ಆ, ಉದ್ಯೋಗದ ಅವಕಾಶ ಸಿಗ್ಬೇಕು, ಆ ಥರ ವ್ಯವಸ್ಥೆ ಎಲ್ಲ ಆಗ್ಬೇಕು. ಸೊ ಈ ಥರದ್ದು ಕೆಲಸಗಳಾಗಬೇಕು. ನಮ್ಮ ಆ, ರಾಜ್ಯ ನಾವು ಯಾರಿಗಿಂತ ಕಡಿಮೆ ಅಲ್ಲ. ಬ- ಎ- ದೇ- ನಮ್ಮ ದೇಶನ ನೋಡ್ಬೇಕು ಅಂದ್ರೆ ಬೆಂಗಳೂರು ನೋಡಿದ್ರೆ ಇಂಡಿಯಾ ಏನಿದೆ ಅಂತ ಗೊತ್ತಾಗತ್ತೆ. ಸೊ ನಾವು ಕನ್ನಡದವರು, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ಆ, ನಮ್ಮ ಆ, ನಾವು ಮುಂದೆ ತಗೊಂಡು ಹೋಗ್ಬೇಕು, ಕಾಪಾಡಬೇಕು. ಜೊತೆಗೆ ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲ ಕಲಾವಿದರ ಮೇಲೆ ಇರಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. Thank you. ನಾನು ತುಂಬಾ ಚೆನ್ನಾಗಿ ಹಾಡಲ್ಲ ಆ್ಯಕ್ಚುಲಿ, ಸ್ವಲ್ಪ ಕೆಮ್ಮು ಇದೆ ನನಗೆ. ಓಕೆ, ನೀವು ನನ್ನ ಜೊತೆ ಹಾಡ್ತೀರಾ? ಸ್ವಾಮೀಜಿ, ನಿಮ್ಮ ಪರ್ಮಿಷನ್ ಇದ್ರೆ ನಾನು ಒಂದು ಕುಣಿದು ಕುಣಿದು ಬಾರೆ ಹಾಡ್ಬೋದಾ? ಮುಂಗಾರು ಮಳೆ ಚಿತ್ರದಿಂದ. ನೀವು ನನ್ನ ಜೊತೆಗೆ ಹಾಡ್ತೀರಾ? ಹಾಡ್ತೀರಾ ಇಲ್ವಾ? ಓಕೆ, ಸರಿ. ಕುಣಿದು ಕುಣಿದು ಬಾರೆ, ನಲಿದು ನಲಿದು ಬಾರೆ. ಏನ್ ನಿಮ್ಗೆ ಹಸಿವು ಆಗ್ತಾ ಇದೆ ಅನ್ಸತ್ತೆ, ಫುಲ್ ಡಲ್ ಆಗ್ಬಿಟ್ಟಿದ್ದೀರಾ. ಕುಣಿದು ಕುಣಿದು ಬಾರೆ, ನಲಿದು ನಲಿದು ಬಾರೆ, ಕುಣಿವಾ ನಿನ್ನ ಮೇಲೆ ಮಳೆಯ ಹನಿಯ ಮಾಲೆ, ಜೀವಕ್ಕೆ ಜೀವ ತಂದವನೇ, ಜೀವಕ್ಕಿಂತ ಸನಿಹ ಬಾರೆ, ಒಲವೇ ವಿಸ್ಮಯ, ಒಲವೇ ವಿಸ್ಮಯ, ನಿನ್ನ ಪ್ರೇಮ ರೂಪ ಕಣ್ಣು ನಾನು ತನ್ಮಯ, ಹುಚ್ಚು ಹುಡುಗ ನೀನು ಬೆಚ್ಚಿ ಹೇಳಲೇನು. ನೀವು ಹಾಡ್ತಾನೆ ಇಲ್ಲ ಜೊತೆಗೆ, ಸುಸ್ತಾಗಿದ್ದೀರಾ ಅಥವಾ ನನ್ನ ಹಾಡು ಚೆನ್ನಾಗಿ ಹಾಡ್ತಾ ಇಲ್ಲ? ಓಕೆ, ತುಂಬ ತುಂಬ ಧನ್ಯವಾದಗಳು. ನಾನೊಮ್ಮೆ ಹಾಡೋಕೆ ಪ್ರಾಕ್ಟೀಸ್ ಮಾಡಬೇಕು, ಆದರೆ ನೆಕ್ಸ್ಟ್ ಟೈಮ್ ಬಂದಾಗ ಡೆಫಿನೆಟ್ಲಿ ಇನ್ನೂ ಚೆನ್ನಾಗಿ ಹಾಡೋಕೆ ಪ್ರಯತ್ನ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.